Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅನ್ಕೊಳ್ಳಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗಲ್ಲಿ ಏನಿರುತ್ತೆ ಅಂತ ಎಲ್ಲ ನೋಡೋಣ. ಹಾಗೆ ಇವಾಗ ಒಳ್ಳೆ ಒಂದು ಮ್ಯಾಜಿಕ್ನ ತೋರಿಸ್ತಾ ಇದ್ದೀವಿ. ಈ ಮ್ಯಾಜಿಕ್ ಕೂಡ ನೀವೂ ಮಾಡ್ಬೋದು. ಇದನ್ನು ಲಾಸ್ಟಲ್ಲಿ ಬರುತ್ತೆ ವಿಡಿಯೋ, ನೋಡ್ತಾ ಇರಿ. ಕಂಟಿನ್ಯೂ ಆಗಿ ವಿಡಿಯೋ ನೋಡಿದ್ರೆ ನಿಮ್ಗೆ ಲಾಸ್ಟಲ್ಲಿ ಸಿಗುತ್ತೆ. ತುಂಬ ಒಳ್ಳೆ ಸೂಪರ್ ಆಗಿರುವಂಥ ಮ್ಯಾಜಿಕ್ ಇದೆ ಇದು, ತಪ್ಪದೆ ನೀವು ನೋಡಲೇಬೇಕು.
ಯಾಕೆ ಬೇಜಾರಾಗಿದ್ದೀರಮ್ಮ?
ಭಾಗ್ಯಗೂ ಅಡುಗೆ ಮಾಡಿಕೊಟ್ಟಿಲ್ಲ. ಆ ಕಸ ಅಲ್ಲೇ ದಬ್ಬಿ ಅಲ್ಲೇ ಒಕ್ಕಟ್ಬಿಟ್ಟಿಲ್ಲ
ಜ್ಯೂಸ್ ರೆಡಿ ಆಗ್ತಾ ಇದೆಯಾ ಅಮ್ಮ?
ಬಿಡ್ತು ದೇಹ. ಹಾಗಾಗ್ಬಿಟ್ಟು ಏನು ಜ್ಯೂಸ್ ಆಗಲ್ಲ, ಅದು ಆಮೇಲೆ ಬೇರೆನೇ ಆಗೋಗುತ್ತೆ. ಮುಂದಕ್ಕೆ ಏನಾಗುತ್ತೆ ಅಂತ ನನಗೆ ಗೊತ್ತಿಲ್ಲ. ಬೆಲ್ಲ, ಚಜ್ಜಕ, ಚಕ್ಕೋಲಿ ಬರ್ತೈತಿ. ಅದನ್ನ ಹಿಂಗ ಮಾಡಿ ಸೋಸಿ ತೆಗೆದು ಗಟ್ಟಿಯಾದ ಎನರ್ಜಿ ಜ್ಯೂಸ್.
ಯಾಕೆ ಬೇಜಾರಾಗಿದ್ದೀರಮ್ಮ? ಯಾಕೆಲ್ಲ ಕೆಲಸ ಹಿಂಗೆ ಬಿಟ್ಟಿದ್ದೀರಾ? ಯಾವಾಗ ಮಾಡ್ತಾ ಇದ್ದೀರಾ ಕೆಲಸ?
ಬೆಳಗ್ಗೆಯಿಂದ ಕೆಲಸ ಮಾಡೋಕ್ಕೆ ಮನಸ್ಸಿರ್ಲಿಲ್ಲ. ಬೆಳಗ್ಗೆಯಿಂದ ಎಲ್ಲ ಕೆಲಸ ಹಾಗೆ ಇಟ್ಕೊಂಡು ಕುತ್ಕೊಂಡಿದ್ದೀನಿ ಫ್ರೆಂಡ್ಸ್. ಏನೂ ಕೆಲಸ ಮಾಡಿಲ್ಲ. ಕೆಲಸ ಮಾಡೋಕ್ಕೆ ಮನಸ್ಸೇ ಬರ್ತಾ ಇಲ್ಲ. ತುಂಬಾನೇ ಬೇಜಾರಾಗ್ತಾ ಇದೆ. ಎರಡು ದಿವಸ ನಮ್ಮ ನಾದಿನಿನ ಮತ್ತೆ ಇದ್ರಲ್ಲ, ತುಂಬಾನೇ ಟೈಮ್ ಪಾಸ್ ಆಗ್ತಿತ್ತು. ಹಾಗೆ ಮತ್ತೆ ಅವ್ರು ಇದ್ದಾರೆ ಅಂತ ಎಲ್ಲ ಕೆಲಸನೂ ಬೇಗ ಬೇಗ ಮಾಡ್ಕೋತಾ ಇದ್ದೆ. ಏನೋ ಒಂಥರ ಖುಷಿ ಆಯ್ತು. ಅವ್ರು ನಿನ್ನೆ ಸಾಯಂಕಾಲ ಹೋದ್ಮೇಲೆ, ನಿನ್ನೆನೂ ನಾನು ಕೆಲಸ ಮಾಡ್ಕೊಂಡಿಲ್ಲ. ಅವ್ರು ಹೋದ್ಮೇಲೆ ನೈಟ್ ಹತ್ತು ಗಂಟೆಗೆ ಪಾತ್ರೆ ತೊಳೆದಿದ್ದೀನಿ. ಅಲ್ಲಿವರೆಗೂ ನಾನು ಏನೂ ಕೆಲಸ ಮಾಡಿಲ್ಲ. ಹಾಗೆ ಎಲ್ಲ ಇಟ್ಕೊಂಡಿದ್ದೆ. ಇವತ್ತು ಬೆಳಗ್ಗೆ ಎದ್ದು ಹಾಗೆ ಆಗಿರೋದು. ಬೆಳಗ್ಗೆ ನಾಷ್ಟ ಮಾಡಿದೀವಿ, ಮಧ್ಯಾಹ್ನನೂ ಅಡುಗೆ ಮಾಡಿಲ್ಲ, ಊಟ ಮಾಡಿಲ್ಲ. ಇವಾಗ ಕೆಲಸನೂ ಬೆಳಗ್ಗೆ ನಾಷ್ಟ ತಿಂದಿರೋದು ಎಲ್ಲ ಹಂಗೆ ಇಟ್ಕೊಂಡು ಕುತ್ಕೊಂಡಿದ್ದೀನಿ. ಏನೂ ಮಾಡಕ್ ಹೋಗಿಲ್ಲ ಕೆಲಸ. ಎಷ್ಟೊತ್ತಂತ ಹಾಗೆ ಕುತ್ಕೊಳ್ಳೋದಂತ ಇವಾಗ ಎದ್ದು ಬಾಂಡೆ ತೊಳ್ಕೊಂಡು ಸ್ವಲ್ಪ ಏನಾದರೂ ಮಾಡೋಣ ಅಂತ. ಭಾಗ್ಯ ಹಾಲು ಉಕ್ಕಕತ್ತಾವ. ಭಾಗ್ಯಗೂ ಅಡುಗೆ ಮಾಡಿ ಕೊಟ್ಟಿಲ್ಲ ಇವತ್ತು ಊಟಕ್ಕೆ. ಬೆಳಗ್ಗೆ ಏನು ರೊಟ್ಟಿ ಇತ್ತು ನಿನ್ನೆ ಮಾಡಿರೋದು, ಅದೇ ರೊಟ್ಟಿ ಊಟ ಮಾಡಿ ಹೋಗ್ಯಾಳ. ಇವತ್ತು ಈಗ ಬರೋದ್ರ ದಿನ ಅಡುಗೆ ಮಾಡಿ ಊಟ ಮಾಡ್ತಿದ್ವಿ. ಇವತ್ತು ಅಡುಗೆನೂ ಮಾಡಿಲ್ಲ, ಊಟನೂ ಮಾಡಿಲ್ಲ. ಅದಕ್ಕೆ ಹಾಲು ಕಾಯ್ಸಾಕತ್ತಾಳ. ಹಾಲಾದ್ರೂ ಕುಡಿ ಅಂತ, ಕುಡಿಬೇಕು, ಹಾಲು ಬಿಸ್ಕೆಟ್ ಆದ್ರೂ ತಿಂತೀನಿ ಅಂತ ಹೇಳ್ಬಿಟ್ಟು ಹಾಲು ಕಾಯ್ಸಾಕತ್ತಾಳ. ಯಾ ನಮ್ಮ ಮನೆಗೆ ಯಾರಾದ್ರೂ ಅಂತ ಅನ್ನೋದಕ್ಕಿಂತ ನಾ ನಮ್ಮ ಮನ್ಯಾಗ ಹಿರಿಯರು ಅನ್ನೋದು ಭಾಳ ಇಷ್ಟ ನನಗೆ. ಯಾರಾದ್ರೂ ಹಿರಿಯರು ಇರ್ಬೇಕು ಅನ್ನೋದು. ಅದ್ರ ನಮ್ಮ ಅತ್ತಿದ್ರು ಅಂದ್ರೆ ಇನ್ನೂ ಕಾಮಿಡಿ ಅನಿಸ್ತೈತೆ ನನಗೆ. ನಾನು ಹೆಂಗೆ ಹೆತ್ತ ತಾಯಿ ಸಂಗಟ ಹೆಂಗೆ ಕಾಮಿಡಿ ಮಾಡ್ಕೊಂಡು ನಕ್ಕೊಂಡಿರ್ತೀನೋ, ನಮ್ಮ ಅತ್ತಿ ಸಂಗಟ ಸನಕ್ಕೆ ನಾನು ಹಾಗೆ ಇರ್ತೀನಿ. ಆ ಮೊದಲು ಹೆಂಗಿದ್ವೋ ಬಿಟ್ಟು ಅದು ಇವಾಗ ಲೆಕ್ಕಕ್ಕಿಲ್ಲ ನನಗೆ. ಈ ಸದ್ ಮಾತ್ರ ಬಹಳ ಖುಷಿಯಾಗಿದ್ದೀವಿ ಒಬ್ರಿಗೊಬ್ರು. ತುಂಬಾ ಒಂಥರ ಫ್ರೆಂಡ್ ತರ ಇರ್ತೀವಿ. ಅತ್ತಿ ಸೊಸಿ ಅನ್ನೋದ್ಕಿಂತ ಒಂದು ಫ್ರೆಂಡ್ ತರ. ಅವ್ರು ನನ್ನ ನಕ್ರಿ ಮಾಡೋದು, ನಾನು ಅವ್ರಿಗೆ ನಕ್ರಿ ಮಾಡ್ಕೊಂಡು ಆ ಭಾಳ ಖುಷಿಯಾಗಿರ್ತೀವಿ. ಅದು ಇವತ್ತು ಇಲ್ಲ ಅನ್ನೋದು ನನ್ಗೆ ಭಾಳ ಅಂದ್ರೆ ಭಾಳ ಬೇಜಾರಾಗತ್ತದ. ಏನು ಕೆಲಸ ಮಾಡಕ್ಕೂ ಮನ್ಸಿಲ್ಲ, ಏನ್ ಮಾಡೋಕ್ಕೂ ಮನ್ಸಾಗಲ್ಲ ಐತೆ. ಅದಕ್ಕೆ ಹಿಂಗೆಲ್ಲ ಇಟ್ಕೊಂಡ್ ಕೂತೀವಿ ನೋಡ್ರಿ. ಮನೆ ತುಂಬ ಇಲ್ಲೆಲ್ಲ ಶಾವ್ಗಿ ಚೆಲ್ಲವು, ಶಾವ್ಗಿ ಅಲ್ಲೇ ಬಿಟ್ಟಿನಿ ನೋಡ್ರಿ ಕೆಲ್ಸ.
ಹೆಂಗಾಗೈತೆ ನಂದು ನೋಡ್ರಿ ಅಲ್ಲಿ ಶಾವ್ಗೆ ಎಲ್ಲ ಚೆಲ್ಲೈತಿ, ಅದು ಅಲ್ಲೇ ಬಿಟ್ಟಿನ. ಆ ಕಸ ಅಲ್ಲೇ ದಬ್ಬಿ ಬಿ ಅಲ್ಲೇ ಒಕ್ಕಟ್ಬಿಟ್ಟಿನಿ ಅದನ್ನ. ಆ ಹಣ್ಣು ತೊಗೊಂಬಂದಾರ ಜ್ಯೂಸ್ ಮಾಡಂತೇಳಿ ಅದನ್ನ ಅಲ್ಲೇ ಇಟ್ಟಿನಿ. ಏನು ಕೆಲಸ ಮಾಡಕ ಮನ್ಸಿಲ್ಲ ಇವತ್ತು ನನಗೆ. ಇವಿಷ್ಟು ಬಾಂಡ ತೊಳೆದು ಮತ್ತು ನಿಮ್ಗೆ ಅದನ್ನ ಜ್ಯೂಸ್ ಮಾಡ್ಲೇಬೇಕು ಈಗ, ಇಲ್ಲಿಕಂದ್ರೆ ಹಣ್ಣು ಹಾಳಾತವ ಬಯಕತ್ತಾರ. ಅದನ್ನ ಜ್ಯೂಸ್ ಮಾ ಹಣ್ಣು ಬಾಂಡ ತೊಳೆದು ಆಮೇಲೆ ಜ್ಯೂಸ್ ಮಾಡಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್ ನಿಮ್ಗೆ.
ಜ್ಯೂಸ್ ರೆಡಿ ಆಗ್ತಾ ಇದೆಯಾ ಅಮ್ಮ?
ಜ್ಯೂಸ್ ರೆಡಿ ಮಾಡ್ತಾ ಇದ್ದೀನಿ ಭಾಗ್ಯ. ಏನು ಮಾಡೋದು ಫ್ರೆಂಡ್ಸ್, ಬೆಳಗ್ಗೆ ನಾಷ್ಟ ಮಾಡಿರೋದು, ಮಧ್ಯಾಹ್ನ ಊಟ ಮಾಡಿಲ್ಲ, ತುಂಬ ವೀಕ್ ಆಗಿಬಿಡ್ತು ದೇಹ. ಹಾಗಾಗ್ಬಿಟ್ಟು ಏನು ಮಾಡ್ತಾ ಇದ್ದೀನಿ, ಜ್ಯೂಸ್ ಕುಡಿದ್ಬಿಟ್ಟು ಎನರ್ಜಿ ಬರುತ್ತೆ, ಅವಾಗ ಮತ್ತೆ ಕೆಲಸಗಳು ಮಾಡ್ಕೊಳ್ಳೋಣ ಅಂತ. ಪಾತ್ರೆ ಒಂದೇ ತೊಳೆದಿದ್ದು, ಇನ್ನೂ ಏನು ಕೆಲಸ ಮಾಡಿಲ್ಲ, ಕಸ ಗುಡಿಸಿಲ್ಲ, ಏನೂ ಇಲ್ಲ, ಎಲ್ಲ ಎಲ್ಲ ಅಲ್ಲಲ್ಲೇ ಬಿಟ್ಟಿದ್ದೀನಿ ಕೆಲಸನ. ಸುಸ್ತಾಗ್ತಾ ಇದೆ, ಎಲ್ಲಿ ತಲೆ ಸುತ್ತ ಬಿದ್ದೋಗ್ಬಿಡ್ತೀನ ಅಂತ. ಅದಕ್ಕೆ ಫಸ್ಟ್ ಜ್ಯೂಸ್ ಕುಡಿದ್ಬಿಟ್ಟು ಎನರ್ಜಿ ಬರುತ್ತೆ, ಆಮೇಲೆ ಸ್ಟಾರ್ಟ್ ಮಾಡ್ಕೊಳ್ಳೋಣ ಕೆಲಸನ. ನೋಡಿ, ನಾನು ನೀರು ಹಾಕಿಲ್ಲ, ಸ್ವಲ್ಪನೂ ನೀರು ಹಾಕಿಲ್ಲ, ಹಾಗೆ ಮಾಡ್ಕೊಂಡಿದ್ದೀನಿ. ಸೂಪರಾಗಿದೆ ಜ್ಯೂಸು. ಎಲ್ಲ ನೀಟಾಗಿ ತೆಗಿಬೇಕು. ಎನರ್ಜಿ ಜ್ಯೂಸ್, ದಾಳಿಂಬ್ರಿ ಆಪಲ್ ಎಲ್ಲ ಇತ್ತು, ಅದನ್ನ ಹಾಕಿಲ್ಲ, ಇದಿಷ್ಟೇ ಸಾಕು. ಇದ್ರ ಜೊತೆಗೆ ಅದೆಲ್ಲ ಹಾಕಿದ್ರೆ ಜ್ಯೂಸ್ ಆಗಲ್ಲ, ಅದು ಆಮೇಲೆ ಬೇರೆನೇ ಆಗೋಗುತ್ತೆ, ಕಲ್ಗಚ್ಚಾಗ್ಬಿಟ್ರೆ ಕಷ್ಟ.
ಜ್ಯೂಸಿಂದ ಏನೇನು ಉಪಯೋಗ ಅಮ್ಮ?
ಉಪಯೋಗ ಏನಂತ ಗೊತ್ತಿಲ್ಲ, ಕುಡಿಯೋದೊಂದೇ ಗೊತ್ತು. ಬಾಯಿಗೆ ಟೇಸ್ಟ್ ಬರುತ್ತೆ, ದೇಹಕ್ಕೆ ಶಕ್ತಿ ಬರುತ್ತೆ, ಅವಾಗಿನ ಮಟ್ಟಕ್ಕೆ ಕುಡಿತೀನಿ. ಮುಂದಕ್ಕೆ ಏನಾಗುತ್ತೆ ಅಂತ ನನಗೆ ಗೊತ್ತಿಲ್ಲ, ಕುಡಿಬೇಕು, ಕುಡಿತೀನಿ.
ಹಾಂ ಅಮ್ಮ.
ಹೇಳ್ತಾರೆ ಹಣ್ಣು ತಿಂದ್ರೆ ಶಕ್ತಿ ಬರುತ್ತೆ, ಅದು ಅದೆಂಥದ್ದು ಏನದು, ಸೇಬು ತಿಂದ್ರೆ ರಕ್ತ ಹುಟ್ಟುತ್ತೆ, ಏನ್ ತಿಂದ್ರೆ ಏನ್ ಹುಟ್ಟುತ್ತೋ ಗೊತ್ತಿಲ್ಲ.
ಪ್ರೋಟೀನ್.
ಹೇಳೋಕ್ ಮಾತ್ರ ಎಲ್ಲ ಶಾಸ್ತ್ರಗಳಿದಾವೆ. ಅವಾಗಿನ ಕಾಲದಲ್ಲಿ ನಮ್ಮ ಅತ್ತೆ ಹೇಳ್ತಾಳೆ, ನಿಮ್ಗೆ ನಾನು ಹೇಳಿಸ್ತೀನಿ ಅವ್ರು ಬಂದ್ಮೇಲೆ. ಅವ್ರೇನ್ ಊಟ ಮಾಡಿದಾರೆ ಅವಾಗೆಲ್ಲ, ಯಾವ ಹಣ್ಣು ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಅವಾಗ ಮಾವಿನಕಾಯಿ ಬಾಳೆಕಾಯಿ ಬಿಟ್ರೆ ಬೇರೆ ಯಾವ ಹಣ್ಣು ಇರ್ಲಿಲ್ಲ. ಪೇರು ಹಣ್ಣು, ದಾಳಿಂಬ್ರಿ, ಮಾವಿನ ಹಣ್ಣು, ಬಾಳೆಕಾಯಿ ಇಷ್ಟೇ ಹಣ್ಣು ಇರೋದು ಅವಾಗ. ಇವಾಗೆಲ್ಲ ಇರೋ ಬರೋ ಹಣ್ಣುಗಳೆಲ್ಲ ಉಟ್ಕೊಂಡ್ಬಿಟ್ಟವ. ಆದ್ರೆ ಅವರು ಅದನ್ನು ತಿಂದಿಲ್ಲ ಅಂತ ಹೇಳ್ತಾರೆ. ಅವ್ರು ತಿಂದಿರೋದೇ ಬರೇ ಖಜೂರಿ, ಬೆಲ್ಲ, ಸಜ್ಜಕ, ಚಕ್ಕೋಲಿ, ಆ ರೊಟ್ಟಿ, ಪುಂಡ ಪಲ್ಯ ಈ ತರದ್ದು ಊಟ ಮಾಡಿ ಅವರು ಎಷ್ಟು ಗಟ್ಟಿಯಾರ ಗೊತ್ತನ್ರಿ. ಇವಾಗೂ ಒಂದ್ ಬರೇ ಒಂದ್ ಪಿನ್ನ ಚುಚ್ಚಿದ್ರೆ ರಕ್ತ ಹಂಗ್ ದಬ ದಬ ಬರ್ತೈತಿ. ನಮಗ್ ಪಿನ್ನ ಅಲ್ಲ, ಸಲಿಕೆ ತಗೊಂಡ್ ಹಡ್ಡದ್ರು ಒಂಚೂರು ಇಟ್ಟು ರಕ್ತ ಬರೋದಿಲ್ಲ ನಮಗ್. ನಮ್ದು ಇಂಥ ದೇಹ, ಅವ್ರದ್ದು ಅಂತ ದೇಹ. ಇದೆಲ್ಲ ಸುಮ್ನೆ, ಇದೆಲ್ಲ ಬಾಯಿ ಚಟಕ, ಟೇಸ್ಟಿಗೆ ಇದೆಲ್ಲ ಏನು ಇಲ್ಲ ಇದ್ರಲ್ಲಿ. ಇದ್ರ ಎಲ್ಲ ಹೈಬ್ರಿಡ್. ಏನು ಜವಾರಿ ಅಂತ ಏನೈತೆ ಹಣ್ಣುಗಳಲ್ಲಿ, ಯಾವ್ದಾದ್ರು ಜವಾರಿ ಹಣ್ಣು ಐತೆ, ಎಲ್ಲ ಹೈಬ್ರಿಡ್ ಇರೋದು.
ಸುಮ್ಮನೆ ಎಲ್ಲಾರು ಕುಡಿತಾರ, ನಾವು ಕುಡಿಯೋದಷ್ಟೇ.
ಅಮ್ಮ, ಜವಾರಿ ಅಂದ್ರೇನು, ಹೈಬ್ರಿಡ್ ಅಂದ್ರೇನು?
ಜವಾರಿ ಅನ್ನೋದ್ರಲ್ಲಿ ಶಕ್ತಿ ಇರ್ತದ. ಒಳ್ಳೆ ಊಟ, ಒಳ್ಳೆ ಹಣ್ಣು ಅವೆಲ್ಲ ಜವಾರಿ. ಹೈಬ್ರಿಡ್ ಅನ್ನೋದೆಲ್ಲ ಅದು ಒಂಥರ ಟೂಸ್ ಪಟಾಕಿ ಇದ್ದಂಗ ಅದು.
ಎಲ್ಲ ಹಣ್ಣು ಒಂದೇ, ಆದ್ರೆ ಹೈಬ್ರಿಡ್ ಜವಾರಿ
ಜವಾರಿ ಅಂದ್ರ ಆಟೋಮ್ ಬಾಂಬ್ ಇದ್ದಂಗ.
ಅಲ್ಲಮ್ಮ, ಎಲ್ಲ ಹಣ್ಣು ಒಂದೇ,
ಎಲ್ಲ ಹಣ್ಣು ಒಂದೇ. ಜವಾರಿ ಹಣ್ಣಾಗ ಶಕ್ತಿ, ಆರೋಗ್ಯದ್ದು ಎಲ್ಲ ಅದ್ರಲ್ಲಿ ಇರ್ತೈತಿ.
ಎಲ್ಲ ಒಂದೇ ಕಲರು, ಎಲ್ಲ ಒಂದೇ ಟೇಸ್ಟ್, ಆದ್ರೆ ಬೇರೆ ಯಾಕೆ?
ಹಂಗೆ ಇರ್ತದ ಅದು. ಜವಾರಿ ಒಳಗ ಆರೋಗ್ಯವಾಗಿರ್ತದ ಮನುಷ್ಯ. ಜವಾರಿ ಅಡ್ಗಿ ತಿಲ್ಲಿ, ಜವಾರಿ ಹಣ್ಣು ತಿರ್ಲಿ, ಆರೋಗ್ಯವಾಗಿರ್ತದ. ಅದೇ ಹೈಬ್ರಿಡ್ ತಿಲ್ಲಿ ಇರೋ ಆರೋಗ್ಯ ಎಲ್ಲ ಎಕ್ಕುಟ್ಟು ಹೋಗ್ತದ. ಅದೇ ಹೈಬ್ರಿಡ್ ಮತ್ತೆ ಜವಾರಿಗಿರೋ ವ್ಯತ್ಯಾಸ. ಅವಾಗ ಜವಾರಿ ಮೋಸಂಬಿ ಇದ್ದು ರೀ, ಅವು ಎಷ್ಟು ರುಚಿ ಇರ್ತಿದ್ವು ತಿನ್ನಾಕ, ಹಂಗೆ ತಗೊಂಡ್ ತಿಂತಿದ್ವಿ ನಾವು. ಇವಾಗ ಆರೆಂಜ್ ಅಂತ ಆರೆಂಜ್ ಈ ತರ ಮೊಳಕಾಲ್ ಮಠ ಸಿಪ್ಪಿ ಬರ್ತೈತಿ, ಅದನ್ನ ಹಿಂಗ ಮಾಡಿ ಸೋಸಿ ತೆಗೆದು ಕುಡಿಯೋದು. ಅವಾಗ ಹಂಗಲ್ಲ, ಗಿಡದಂತ ಕಿತ್ತೋದು ತಿಂದ್ಬಿಡು ಹಂಗಿತ್ತು ಅವಾಗ.
ತೊಳೆಯೋದೇನು ಇಲ್ಲಮ್ಮ.
ಹಾ, ಅವಾಗ ಎಣ್ಣೆನೇ ಹೊಡಿತಿದ್ದಿಲ್ಲ, ತೊಳೆಯೋದು ಮಾಡೋದು ಏನಿದ್ದಿದ್ದಿಲ್ಲ ಅವಾಗ.
ತೊಳೆ
ಎಣ್ಣೆ ಪುಡಿ ಏನ್ ಮಾಡ್ತಿದ್ದಿಲ್ಲ ಅವಾಗ. ಇವಾಗೆಲ್ಲ ಬರೇ ಎಣ್ಣೆ ಮೇಲೆ ನಡ್ದಾವು. ನಿಮ್ಮ ಆಯಿಬರ್ನ ಕೇಳು, ನೀವೇನು ಊಟ ಮಾಡ್ರಿ, ಹೆಂಗ್ ಬೆಳೆದಿರಂತ ಅವರೆಲ್ಲ ಹೇಳ್ತಾರ ಅವಾಗ. ಗಟ್ಟಿಯಾದ ಎನರ್ಜಿ ಜ್ಯೂಸ್ ಅನ್ಕೊಂಡಿದ್ದೀರಾ? ಚಾನ್ಸೇ ಇಲ್ಲ. ನಾನು ಹಣ್ಣು ಹಾಳಾಗ್ಬಾರ್ದು ಅಂತ ಮಾಡ್ತಾ ಇದ್ದೀನಿ, ನನಗೆ ಎನರ್ಜಿ ಬರುತ್ತಂತಲ್ಲ ಇದು. ಹಣ್ಣು ಹಾಳಾಗ್ಬಾರ್ದು ಅಂತ
ಅಮ್ಮ, ಆಯಿಗೆ ಫೋನ್ ಮಾಡಲಿ.
ಮಾಡು.
ಹ್ಞೂ
ಫಸ್ಟು ಖರ್ಚು ಮಾರೈತಿ, ನನಗೆ ಆಗ್ತಾ ಇಲ್ಲ ಮನೇಲಿ ಇರಕ್ಕೆ.
ಹ್ಞೂ ಎದ್ದು ಹೋಗ್ಬಿಡೋದು ಅನ್ನಿಸ್ಲತ್ತು ನಾನು.
ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ಬೇಸರ ಆಕತೈತ್ರಿ ಮನ್ಯಾಗ ಇರಾಕ್ ನನಗರೇ. ನಾನು ನಿನ್ನೆನೆ ಹೇಳಿನವ್ರಿ ಸಾಯಂಕಾಲನೇ ಬರ್ರಿ ನಾಳೆಗೆ ಅಂತೇಳಿ, ಇನ್ನೂ ಬಂದಿಲ್ಲ ಅವರು. ಫೋನ್ ಮಾಡಿ ಕರಿ ಭಾಗ್ಯ,
ಆಯಿ ಬಾ, ಇಲ್ಲಾಂದ್ರೆ ಒಳ್ಳೆ ಕೈ ಕಾಲು ಕಟ್ಟಿ ಎದ್ದಾಕೊಂಡ್ ಬರ್ತೀನಿ ಅಂತ ಹೇಳ್ಬಿಡ್ತೀನಿ ನಾನು ರೀ.
ಕರ್ಕೋ ನಿಮ್ಮ ಆಯಿಗೆ ಫೋನ್ ಮಾಡಿ. ಲಾಸ್ಟಲ್ಲಿ ಸ್ವಲ್ಪ ನೀರ್ ಹಾಕಿ
ಗಲ್ದಗಲ್ಸಿ ಹಾಕಿ ಬಿಡೋದು,
ಗದಗಲ್ಸಿ,
ಮಿಕ್ಸಿ ಮಾಡೋದ ಅಮ್ಮ?
ಹ್ಮ್
ನಾ ಹಾಕಿಬಿಡೋದು ಅನ್ಕೊಂಡಿದ್ದೆ.
ಗದಗಲ್ಸಿ ಕಲಗಸ್ ಮಾಡಿ ಹಾಕ್ಬಿಡೋದು. ಈಗ
ಆ ಚಮಚ ಯಾಕೆ ತೊಗೊಂಡ್ರಮ್ಮ?
ಕೈಗೆ ಏನ್ ಸಿಗ್ತದ ಅದು ತಗೊಳ್ಳೋದು ಅಷ್ಟೇ ಕೆಲಸ ನಾನು.
ಹ್ಞೂ ಮರ್ತಾ ತೊಗೊಂಡ್ರಿ. ಅವಾಗ ಜ್ಯೂಸ್ ಕುಡ್ದೇ ಇಲ್ಲಮ್ಮ ನೀವು? ನಿಮ್ಮ ಕಾಲದಾಗ ನೀವು ಹುಟ್ಟಾಕಾರ ಕುಡ್ದಿಲ್ಲ.
ನಾವು ಊಟ ತರ ಕುಡ್ದಿಲ್ಲ.
ನಾ ಹುಟ್ಟಕರ ದವಾಖಾನೆಗಿದ್ದೆ, ಏನೂ ಕೊಟ್ಟಿಲ್ಲ ನಾನು.
ಮನ್
ದವಾಖಾನೆಗಿಲ್ಲ, ಮನೆಯಾಗೆ ಹುಟ್ಟಿನಿ, ಏನೂ ಕೊಟ್ಟಿಲ್ಲ, ಗೊತ್ತಿಲ್ಲ ಏನು ಕೊಟ್ಟರು.
ಮಮ್ಮಿ.
ನೀನೇ ಕೇಳಿದ್ರೆ ಹುಟ್ಟಕರ ಹುಟ್ಟಕರ ಯಾರು ಜ್ಯೂಸ್ ಕುಡ್ತಾರೆ ಏನು?
ಅಲ್ಲ, ನೀವು ಹುಟ್ಟಿರ್ತಿರಲ್ಲ.
ಹುಟ್ಟಕರ ನನ್ಗೆ ಹಾಲೇ ಕೊಟ್ಟಿಲ್ಲತ್ತ, ಜ್ಯೂಸ್ ಕೇಳ್ತಾವ ಈಕಿ.
ಅಲ್ಲ, ನೀವು ಹುಟ್ಟಿ ದೊಡ್ಡವರಾಗಿರ್ತಿರಲ್ಲ, ಆವಾಗ ಜ್ಯೂಸ್ ಕುಡ್ದಿಲ್ಲ ನೀವು.
ಯಾ ಜ್ಯೂಸು ಕುಡ್ದಿಲ್ಲ, ನಮ್ಗೆ ಜ್ಯೂಸ್ ಅನ್ನೋದೇ ಗೊತ್ತಿಲ್ಲ. ತಿಂದ್ರ ದ್ರಾಕ್ಷಿ ಹಣ್ಣ, ಬಾಳೆಹಣ್ಣ, ಮಾವಿನಕಾಯಿ ತಿನ್ನೋದು. ಅವೇ ವಾರ ವಾರ ಸಂತೆ ತರ್ತಿದ್ರು, ತಿಂತಿದ್ದೆವು.
ಮಾವಿನಕಾಯಿ ಯಾವಾಗಾರ ಒಂದ್ಸತಿ.
ಅದು ಉಗಾದಿ ಟೈಮ್ದಾಗ ಅಟ್ಟೆ ಮಾವಿನಕಾಯಿ. ಇವಾಗ ಕಂಡಾಗೆಲ್ಲ ಸಿಗ್ತಾವ, ಅವಾಗ ಹಂಗಿಲ್ಲ. ಉಗಾದಿ ಉಗಾದಿ ಬಂದ್ರ ಅಟ್ಟೆ ಮಾವಿನಕಾಯಿ ಅವಾಗ. ಅದೇ ಸೀಸನ್, ಮಾವಿನಕಾಯಿ ಸೀಸನ್ ಅದು ಉಗಾದಿ ಟೈಮ್ದಾಗ. ಈಗಿಲ್ಲ, ಮಳೆಗಾಲ, ಚಳಿಗಾಲ, ಬ್ಯಾಸಗಿ, ಯಾವಾಗ ನೋಡವಾಗ ಸಿಗ್ತಾವ ಈಗ.
ಮಳೆಗಾಲ
ಶಕ್ತಿ ಇಲ್ಲ ನನ್ನ ಹತ್ರ ಇದು ಹಿಂಡಕ್,
ಹಾಕಬೇಕು.
ಸುಸ್ತಾಯ್ತು ನನ್ಗೆ.
ಏನಿಲ್ಲ, ಆಯಿ ಇದ್ದಿದ್ರೆ ಶಕ್ತಿ ಇರ್ತಿತ್ತು ಅಲ್ಲಮ್ಮ.
ಹ್ಮ್ ತಗೋರಿ ಗ್ಲಾಸ್ನ, ಕುಡಿಯೋಣ.
ಜ್ಯೂಸ್ ರೆಡಿನಮ್ಮ?
ಜ್ಯೂಸ್ ರೆಡಿ, ಕುಡೀರಿ.
ಹ್ಞೂ, ಎಷ್ಟು ಗಟ್ಟಿಯಾಗ್ಯದಲ್ಲಮ್ಮ ಜ್ಯೂಸು.
ಮಾವಿನಕಾಯಿ ರಸ ಆಗ್ಯದ ಇದು.
ಹ್ಞೂ,
ಮಾವಿನಕಾಯಿ ಸೀಕಣಿ ಮಾಡ್ತೀವ್ರ ಹಂಗಾಗೈತಿ ಇದು.
ಹುಳಿ ಹುಳಿ
ಕೈ ಕೈ ಆಗ್ಯದಲ್ಲ.
ಕೈ ಕೈ.
ಓ, ಬೀಜ ತೆಗ್ದಿಲ್ಲ ಅದಕ್ಕೇನೋ.
ಹ್ಞೂ,
ಯಾವಾಗ್ಲೂ ಬೀಜ ತೆಗೆದು ಮಾಡ್ತಿದ್ದೆ, ಇವತ್ತು ಅವಸರದಲ್ಲಿ ಬೀಜನ ಹಾಕ್ಬಿಟ್ಟಿದ್ದೀನಿ, ಕೈ ಕೈ ಆಗ್ಬಿಟ್ಟೈತಿ.
ಕುಡಿಯೋದು ಹೆಂಗೆ?
ಹ್ಮ್ ಅಯ್ಯಪ್ಪ, ಜೀವ ಎಲ್ಲ ಗಡಗಡ ಅಂತ ಇದೆ. ಯಾಕೆ ಕೈ ಆಯ್ತು ಬಗ್ಗೆ?
ನಮ್ಮ ಆಯಿ ಇಲ್ಲ, ಅತ್ತಿಲ್ಲ, ಅದಕ್ಕೆ
ಅದಕ್ಕೆ ನಾನು ಇದನ್ನ ವೇಸ್ಟ್ ಮಾಡಲ್ಲ. ಕೈ ಆದ್ರೂ ಪರವಾಗಿಲ್ಲ, ಕುಡಿತೀನಿ. ಯಾಕಂದ್ರೆ ಇದಕ್ಕೆ ಸಕ್ಕರೆ ಹಾಕಿ ಅಷ್ಟು ಹಣ್ಣು ಹಾಕಿ ಇಷ್ಟೊತ್ತು ಕುತ್ಕೊಂಡು ಮಿಕ್ಸಿ ಮಾಡಿದ್ದು ವೇಸ್ಟ್ ಆಗಬಾರ್ದು ಅದಕ್ಕೆ.
ಕೈನೇ ಆರೋಗ್ಯಕ್ಕೆ ಒಳ್ಳೆಯದು. ಅಯ್ಯೋ ಅಯ್ಯಮ್ಮ, ಜೈ ಶ್ರೀ. ಆಯ್ತಾ ಅಮ್ಮ?
ನನ್ನ ಸರ್ದಿ ಮುಗೀತಿವಾಗ, ನೆಕ್ಸ್ಟ್ ಭಾಗ್ಯನ ಸರ್ದಿ.
ಏಯಪ್ಪ.
ಇಲ್ಲಿ ನೋಡಿ, ನಿಮಗೊಂದು ಟಿಪ್ಸ್ ಹೇಳ್ತೀನಿ ಅಂತ ಹೇಳಿದ್ದೆ ನಾನು. ಈ ಸ್ವಿಚ್ ಬೋರ್ಡ್ನ ಇದೆ ಯಾವ ರೀತಿ ಕ್ಲೀನ್ ಮಾಡೋದು. ಇದು ಕ್ಲೀನ್ ಮಾಡ್ಬೇಕಂದ್ರೆ ತುಂಬ ಕಷ್ಟ ಅನಿಸುತ್ತಲ್ವ? ನೋಡಿ, ಇವಾಗ ನೀವು ನೋಡ್ತಾ ಇದ್ರೆ ಎಷ್ಟು ಗಲೀಜಾಗಿದೆ. ಇದನ್ನು ನೋಡಿ, ಇವಾಗ ಎರಡೇ ನಿಮಿಷದಲ್ಲಿ ಯಾವ ರೀತಿ ನಾನು ಕ್ಲೀನ್ ಮಾಡ್ತೀನಿ ಅಂತ ನೋಡಿ. ಏನಿಲ್ಲ, ಪೇಸ್ಟು, ಈ ಪೇಸ್ಟು ನೋಡಿ, ಇದು ತೊಗೊಂಡಿದ್ದೀನಿ ಪೇಸ್ಟ್. ಇದು ಯಾಕಂದರೆ ನಾವು ಇದು ನಿಮ್ಗೆ ತೋರಿಸ್ಬೇಕಂತ ನಾನು ತುಂಬ ದಿವಸದಿಂದ ಬಿಟ್ಟಿದ್ದೀನಿ. ಏನು ನೀರು ಹಾಕಲ್ಲ, ಬೇರೆ ಏನೂ ಹಾಕಲ್ಲ ನಾನು ಇದನ್ನು. ಸುಮ್ಮನೆ ಈ ರೀತಿ ಎಲ್ಲ ಕಡೆನೂ ಇದನ್ನು ಉಜ್ಕೊಂಡು ಬರೋಣ ಫಸ್ಟು. ಏನೇನೋ ಎಷ್ಟೆಷ್ಟು ದುಡ್ಡು ಖರ್ಚು ಮಾಡಿ ಏನೇನೋ ತೊಗೊಂಬರ್ತಾರೆ ಇದನ್ನು ಕ್ಲೀನ್ ಮಾಡೋಕ್ಕೆ. ಇದೇನು ಬ್ಲ್ಯಾಕ್ ಕಲರ್ದೆಲ್ಲ ಅಂಟ್ಕೊಂಡಿರುತ್ತೆ, ಅದು ಹೋಗುತ್ತೆ ನೀಟಾಗೆ.
ಅರ್ಧಂಬರ್ಧ ಹೋಗ್ತೀನಿ.
ಹ್ಞೂ ನಿಮ್ಮ ಮುಂದೆನೇ ತೋರಿಸ್ತೀನಿ ನಾನು ಇದನ್ನು ಕ್ಲೀನ್ ಮಾಡಿ ನೋಡಿ. ಆದರೆ ಇದಕ್ಕೆ ಪೇಂಟ್ ಎಲ್ಲ ಅಂಟುತ್ತಲ್ಲ, ಪೇಂಟ್ ಹೋಗಲ್ಲ. ಬೇರೆದು ನಾವು ಕೈ ಇಟ್ಟು ಅದು ಇದು ಗಲೀಜೆಲ್ಲ ಮುಟ್ಟಿರ್ತೀವಲ್ಲ, ಅದು ಮಾತ್ರ ಕ್ಲೀನಾಗೆ ಹೋಗುತ್ತೆ. ಟೂತ್ಪೇಸ್ಟು ಏನೇನು ಕೆಲಸ ಮಾಡುತ್ತೆ ನೋಡಿ. ಕನ್ನಡಿ ಕೂಡ ಅಷ್ಟೇ. ಇವಾಗ ಕನ್ನಡಿ ನೀವು ಬಾತ್ರೂಮಲ್ಲೆಲ್ಲ ಕನ್ನಡಿ ಹಾಕಿರ್ತಿರಲ್ಲ, ನೀರು ಸಿಡ್ದು ಅದು ಇದು ಕಲಿ ಕಲಿ ಎಲ್ಲ ಆಗಿರುತ್ತೆ. ಅದು ಕೂಡ ಅಷ್ಟೇ, ಒಂದಿಷ್ಟೇ ಕೈಗೆ ಟೂತ್ಪೇಸ್ಟ್ ಹಚ್ಕೊಂಡು ಕೈಯಲ್ಲೇ ತೊಳೆದ್ಬಿಟ್ರೆ ಕ್ಲೀನ್ ಆಗಿಬಿಡುತ್ತೆ. ನಾನು ಬೆಳಿಗ್ಗೆ ಹಾಗೆ ಮಾಡಿರೋದು ಅದು. ನೋಡಿ, ಇಲ್ಲಿ ಸುತ್ತ ಇರೋದೆಲ್ಲ ಹೋಯ್ತು, ಇದನ್ನ ಮಾತ್ರ ಈಗ
ಹ್ಞೂ
ನೋಡಿ ಎಲ್ಲ ನೀಟಾಗಿ ಕ್ಲೀನ್ ಆಗ್ತಾ ಇದೆ ಇದು. ಮತ್ತು ಇದು ಚೆನ್ನಾಗಿದೆ, ಎಲ್ಲ ಉಜ್ಬಿಟ್ಟು ಅರ್ಬಿಯಿಂದ ಮಾತ್ರ ಇದು ಒರೆಸ್ಕೋಬೇಕು. ಆಮೇಲೆ ನೀರು ಹಾಕ್ಬಿಟ್ಟು ದಬ ದಬ ನೀರು ಹಾಕಿ ಕೈ ಹಾಕಿ ಒರೆಸ್ಬಿಟ್ರೆ ಕಷ್ಟ.
ಶಾಕ್ ಕುಡಿಯೋದು ಕಷ್ಟ.
ಕರೆಂಟ್ ಹೊಡೆದಕ್ಕಾಗಿ ಥರ ಆಗ್ಬೇಕಾಗುತ್ತೆ ಆಮೇಲೆ ಕರೆಂಟ್ ಹೊಡೆಸ್ಕೊಂಡು. ಯಾವುದೇ ಕೆಲಸ ಮಾಡಿದ್ರೂ ಎಚ್ಚರಿಕೆಯಿಂದ ಹುಷಾರಾಗಿ ಮಾಡಿ ಅಷ್ಟೇ.
ಹೋಯ್ತು ಎಲ್ಲ ಕಲೆ. ಹ್ಞೂ
ನೋಡಿ, ಏನೂ ಬೇಡ, ಒಂದಿಷ್ಟೇ ಇಷ್ಟು ಟೂತ್ಪೇಸ್ಟ್ ಹಾಕೊಂಡಿದ್ದೀನಿ. ನಿಮಗೆ ಇವಾಗ ಗೊತ್ತಾಗ್ತಾ ಇದೆ ತಾನೇ ಅದು. ನೋಡ್ರಿ ಎಲ್ಲ ಹೋಯ್ತಾ, ಕ್ಲೀನ್ ಆಯಿತು. ಇವಾಗ ಒಂದು ಬಟ್ಟೆ ತೊಗೊಂಬ ಬಗ್ಗೆ
ಬಂದೆ.
ಥರ ಬ್ರೇಸ್ ತೊಗೊಂಡ್ಬಿಟ್ಟು ಹಾಕಿ ಉಜ್ಬಿಡೋದು. ನನ್ನ ಭಾಗ್ಯನ ಬ್ರೇಸ್ ಹಾಕಿ ಉಜ್ಜಿಬಿಟ್ಟೆ. ಹ್ಞೂ ನೀನು ಮಾಡಬೇಡ ಭಾಗ್ಯ, ಏನೇ ಮಾಡಿದ್ರು ನಾನೇ ಮಾಡಬೇಕು. ಈ ಥರ ಕೆಲಸಗಳು, ಕರೆಂಟಿನ ಕೆಲಸ ಎಲ್ಲ ನೀವು ಮಾಡಬಾರ್ದು. ನೋಡ್ರಿ, ಪಳ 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 ಪೇಂಟ್ ಹೋಗಲ್ಲ.
ಪೇಂಟ್ ಹೋಗ್ತಾ ಇಲ್ಲ ಅಲ್ಲಮ್ಮ,
ನಾನು ಅವಾಗ ಹೇಳಿದ್ದೀನಿ, ನೀವು ಪೇಂಟ್ ಹೋಗಲ್ಲ. ಕೈಯಿಂದ ಏನು ಕಲೆ ಆಗಿರುತ್ತೆ ಎಲ್ಲ ಕೂಡ ಹೋಗುತ್ತೆ.
ಎದ್ರ ತೊಗೊಂಡು ಓಡಿಸಿದಿ?
ನೋಡ್ರಿ ಹೆಂಗಾಯ್ತು, ಚೆನ್ನಾಗೈತಾ?
ಏನು ತೊಗೊಂಡು ಓಡಿಸಿದಿ?
ಚಂದ ಚಂದ ಆಯ್ತಾ ನಿಮ್ಮ ಬೋರ್ಡು?
ಬೆಳ್ಳಗಾಗ್ಯದಲ್ಲಪ್ಪ, ಬೆಳ್ಳಗಾಗ್ಯದಲ್ಲ.
ಹ್ಞೂ, ಏನು ತೊಗೊಂಡು ಓಡಿಸಿದಿ?
ಬರೀ ಟೂ ಪೇಸ್ಟ್, ಖಾಲಿ ಟೂ ಪೇಸ್ಟ್
ಟೂತ್ಪೇಸ್ಟ್, ನಿಮ್ಮ ಟೂತ್ಪೇಸ್ಟಲ್ಲಿ ಉಪ್ಪಿದೆಯಾ?
ಇಲ್ಲ, ನಮ್ಮ ಟೂ ಪೇಸ್ಟ್ ಅಲ್ಲಿ ಮ್ಯಾಜಿಕ್ ಇದೆ.
ನೋಡಿ ಮ್ಯಾಜಿಕ್, ಒಂದು ಟೂತ್ಪೇಸ್ಟು ಎಷ್ಟೆಲ್ಲ ಕೆಲಸ ಮಾಡುತ್ತೆ ಅಂತ ಗೊತ್ತಾಯ್ತಲ್ವ ಈಗ.
ವಾವ್,
ಸುತ್ತ ಇರೋ ಗೋಡೆ ಕೂಡ ಕ್ಲೀನ್.
ಕ್ಲೀನ್.
ನೋಡಿ, ಇಲ್ಲೆಲ್ಲ ಟೂ ಪೇಸ್ಟ್ ಅಂಟಿತ್ತಲ್ವ ಇದು ಗೋಡೆಗೆ, ನೋಡಿ ಎಷ್ಟು ನೈಸಾಗಿದೆ.
ವಾವ್.
ಹಾಗೆ ಕರ್ಗಿರೋರೆಲ್ಲ ನಮ್ಮಂಥವ್ರು ಹಾಕಿ ಉಜ್ಬಿಟ್ರೆ, ನಾನು ಆ ಪ್ರಯತ್ನ ಎಲ್ಲ ಮಾಡಿಲ್ಲ. ಹೇಳ್ತಾರೆ ಟೂ ಪೇಸ್ಟ್ ಹಾಕಿದ್ರೆ ಮುಖ ಬೆಳ್ಳಗಾಗುತ್ತೆ ಅಂತ, ಅದೆಲ್ಲ ಚಾನ್ಸೇ ಇಲ್ಲ. ಈ ಕನ್ನಡಿ ನೋಡ್ರಿ, ಇವಾಗ ಕಾಣಕತ್ತೈತಿ ನೋಡ್ರಿ ಇಲ್ಲಿಗ. ಈ ಥರದ್ದೆಲ್ಲ ನೀರು ಸೋರಿ ಈ ಥರ ಆಗಿರ್ತೈತಿ. ಬೆಳಗ್ಗೆ ಇದ್ದರಲ್ಲಿ ಮುಖನೂ ಕಾಣ್ತಾ ಇರಲಿಲ್ಲ, ಆ ಥರ ಆಗಿತ್ತು. ಬೆಳಗ್ಗೆ ಒಂದು ಸತಿ ಕ್ಲೀನ್ ಮಾಡಿ, ನೀನು ಒಂದು ವಾರ ಇದ್ರ ಸಾವಾಸಕ್ಕೆ ನಾನು ಹೋಗಲ್ಲ, ಆಮೇಲೆ ನೋಡ್ಕೊಳ್ಳೋಣ. ಇದು ಅಂತೂ ಕ್ಲೀನ್ ಆಯಿತು. ಇದು ನಿಮಗೆ ತುಂಬಾ ಯೂಸ್ ಆಗುತ್ತೆ. ವಾರದಲ್ಲಿ ಒಂದೆರಡು ಸತಿ ಅಥವಾ ವಾರದಲ್ಲೆಲ್ಲ ಒಂದು ತಿಂಗಳಿಗೋ ಎರಡು ತಿಂಗಳಿಗೂ ಮಾಡ್ಕೋಬೋದು. ಅದೇನು ದಿನ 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 ಏನೇನೋ ಅದ್ರಲ್ಲಿ ಮಸಿನ ಬಳಿತೀವಿ, ಏನಿಲ್ಲ. ನಿಮಗೇನಾದರೂ ಈ ಟಿಪ್ಸು ಇಷ್ಟ ಆಗಿದ್ದರೆ, ಏನಾದರೂ ನೀವು ಕೂಡ ಟ್ರೈ ಮಾಡಿದ್ರೆ ಕಮೆಂಟ್ ಮಾಡಿ ತಿಳಿಸಿ ಯಾವ ರೀತಿ ಬಂತು ಅಂತ. ಭಾಗ್ಯಂದು ಮತ್ತೊಮ್ಮೆ ಪ್ರಯತ್ನ.
ಹ್ಮ್.
ಹ್ಞೂ ನೀರು ಹಾಕು, ಹೆಂಗೆ ಕಾಣಿಸುತ್ತೆ ನೋಡಿ.
ಹ್ಮ್.
ಟೂ ಪೇಸ್ಟ್ ಮೈಮೆ ಚೆನ್ನಾಗಿದೆ. ನಾನೇನು ಪ್ರಯತ್ನ ಪಡ್ತೀನೋ ಅದನ್ನು ಭಾಗ್ಯನೂ ಪಡಬೇಕು. ಪ್ರಯತ್ನ ನೋಡು, ಬೆಳಗ್ಗೆನೆ ಕ್ಲೀನ್ ಮಾಡಿದ್ದೀನಿ, ಮತ್ತೆ ಅದೇ ಕೆಲಸ. ನೀನು ಮಾಡು ಭಾಗ್ಯ, ನಾನು ಹೋಗ್ತೀನಿ. ನೋಡಿ, ಪಳ ಪಳ ಪಳ.
ಆಯ್ತು. ತಳ ತಳ ತಳ.
ನಿಜವಾಗ್ಲೂ ಯಾವ ಟೂಪೇಸ್ಟು ಬೇರೆ ಯಾವ ಟೂಪೇಸ್ಟ್ ಯೂಸ್ ಮಾಡಿಲ್ಲ, ಇದನ್ನೇ ಯೂಸ್ ಮಾಡಿ ಮಾಡಿರೋದು. ಏನಾದರೂ ನೀವು ಬ್ರಷ್ ಮಾಡಿ ಉಳಿದ ಮೇಲೆ ಇದನ್ನು ಕಟ್ ಮಾಡಿ ಅದರ ಒಳಗಡೆ ಬ್ರಷ್ ಹಾಕಿ ಉಜ್ಜಿ ಈ ರೀತಿ ಎಲ್ಲ ಕ್ಲೀನ್ ಮಾಡ್ಕೋಬೋದು. ಕನ್ನಡಿ ಆಗಲಿ ಬೋರ್ಡ್ ಆಗಲಿ ಸೂಪರಾಗಿ ಕ್ಲೀನ್ ಆಗುತ್ತೆ. ನಿಮಗೇನಾದರೂ ಈ ಟಿಪ್ಸು ಇಷ್ಟ ಆದರೆ ಟ್ರೈ ಮಾಡಿದ್ರೆ ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಿಮಗಿನ್ನೂ ಹೊಸ ಹೊಸ ಟಿಪ್ಸ್ಗಳನ್ನ ಹೇಳ್ತಾ ಇರ್ತೀನಿ.
ಕಮೆಂಟ್ ಮಾಡಿ.
Thank you so much ಎಲ್ಲರಿಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ ಬಾಯ್ ಬಾಯ್, ಟೇಕ್ ಕೇರ್, ನಮಸ್ಕಾರ.